ಅಸ್ಸಲಾಮು ಅಲೈಕುಮ್ ಫ್ರೆಂಡ್ಸ್, ಇವತ್ತಿದು ವಿಡಿಯೋ ಹೆಣ್ಣು ಮಕ್ಕಳಿಗೋಸ್ಕರ. ಸ್ವಲ್ಪ ಹೆಣ್ಣು ಮಕ್ಕಳಿಗೆ ಮುಖ ಎಲ್ಲ ಚೆಂದ ಇರುತ್ತೆ, ಆದರೆ ಸ್ವಲ್ಪ ಕೈ ಕಾಲು ಅಲ್ಲಿ ಇಲ್ಲಿ ಕಪ್ಪು ಥರ ಇರುತ್ತದೆ. ಅಂದರೆ ಹೆಣ್ಣು ಮಕ್ಕಳು ಕೆಲಸ ಎಲ್ಲ ಮಾಡ್ತಾರೆ, ಪಾತ್ರೆ ತೊಳಿತಾರೆ, ನೆಲ ಒರೆಸ್ತಾರೆ, ಬಟ್ಟೆ ವಾಶ್ ಮಾಡ್ತಾರೆ. ಅದರಿಂದ ಸ್ವಲ್ಪ ಕೈಯೆಲ್ಲ ಕಪ್ಪು ಕಪ್ಪು, ಕಾಲೆಲ್ಲ ಕಪ್ಪು ಕಪ್ಪು, ಒಂಥರ ಕಲೆ ಥರ ಇರುತ್ತೆ. ಅದಕ್ಕಾಗಿ ಒಂದು ಸ್ಮಾಲ್ ವಿಡಿಯೋ ಅಪ್ಲೈ ಮಾಡಿ ಮತ್ತು ರಿಸಲ್ಟ್ ಹೇಳಿ. ಒಂದು ಟೊಮೆಟೊನ ಎರಡು ಕಟ್ ಮಾಡಿ ಅದರ ಒಳಗೆ ಸ್ವಲ್ಪ ರಸ ತೆಗೀರಿ, ಸ್ವಲ್ಪ ಸಕ್ಕರೆ ಮತ್ತು ಕಾಫಿ ಪೌಡರ್ ಮತ್ತು ಗ್ಲಿಸರಿನ್ ಎಲ್ಲ ಹಾಕಿ ತುಂಬ ಒಳ್ಳೆ ಮಿಕ್ಸ್ ಮಾಡಿ. ಅಂದಮೇಲೆ ಇನ್ನೊಂದು ಟೊಮೆಟೊ, ಅರ್ಧ ಟೊಮೆಟೊ ಇಟ್ಟಿದೆಯಲ್ಲ, ಆ ಟೊಮೆಟೊನ್ನು ಸ್ಕ್ರಬ್ ಮಾಡಿ ತುಂಬ ಒಳ್ಳೆ ಅಪ್ಲೈ ಮಾಡಿ. ಒಂದು 10 ಮಿನಿಟ್ಸ್ ಆದರೂ ಸ್ಕ್ರಬ್ ಮಾಡಬೇಕು. ತುಂಬ ಒಳ್ಳೆ ಸ್ಕ್ರಬ್ ಮಾಡಿ, ಕೈ ತುಂಬ ಚೆಂದ ಕಾಣುತ್ತೆ, ಸ್ಮೂತಾಗಿರುತ್ತದೆ ಮತ್ತು ಒಳ್ಳೆ ರಿಸಲ್ಟ್ ಇದೆ. ಒಂದು ಸರ್ತಿ ಟ್ರೈ ಮಾಡಿ ಮತ್ತು ಕಮೆಂಟ್ ಮಾಡಿ ಹೇಳಿ ಹೇಗಿತ್ತು ಅಂತ ರಿಸಲ್ಟ್. ಸ್ವಲ್ಪ ಫಂಕ್ಷನ್ಗೆ ಹೋಗುವಾಗ 5 ಮಿನಿಟ್ ಮುಂಚೆ ಮಾಡೋದು ತುಂಬ ಒಳ್ಳೆಯದಾಗುತ್ತೆ ಕೈ. ನಿಮ್ಮ ಎದುರುಗಡೆ ನಾನು ವಾಶ್ ಮಾಡಿದ್ದೆ, ಇದು ನನ್ನ ತಂಗಿ ಕೈ, ನನ್ನ ಕೈಯಲ್ಲ. ನೋಡಿ, ರಿಸಲ್ಟ್ ತುಂಬ ಚೆಂದ ಇರುತ್ತದೆ. ಕಮೆಂಟ್ ಮಾಡಿ ಹೇಳಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್.